ನಟರಾಜ ಮೂರ್ತಿನ ನೋಡ್ತೀವಿ. ಇದು ನಿಧಿಗಳ್ಳರು ಮಾಡಿರುವಂತಹ ಕಾರ್ಯ ಅಂತಾನೆ ಕೆಲವರು ಹೇಳಿದ್ದಾರೆ. ಇಲ್ಲಿ ಒಬ್ಬ ಮಹಿಳೆ ಮಜ್ಜಿಗೆ ಕಡಿಯುವ ಒಂದು ಶಿಲಾ ಕೆತ್ತನೆ ಅಂತಾನೆ ಹೇಳ್ಬೋದು. ಡೈಲಿ ಇದೇ ರೀತಿ ಬಿದ್ದಿರ್ತಾರೆ. ಅಲ್ಲಿಯೂ ಕೇಸರಿಯದೇ ಹವಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಯಾವ್ದ್ರ ಬಗ್ಗೆ ನೋಡ್ತಾ ಹೋಗ್ತೀವಿ ಅಂತಂದ್ರೆ, ರಾಜರುಗಳಿರ್ಬೋದು, ನಾಯಕರುಗಳಿರ್ಬೋದು, ಪ್ರಜೆಗಳಿಗೋಸ್ಕರ ಹಲವಾರು ಸ್ಮಾರಕಗಳನ್ನ, ವಿಶ್ರಾಂತಿ ಮಂಟಪಗಳನ್ನ ಹಲವಾರು ರೀತಿಯಲ್ಲಿ ಕಟ್ಟಿಸಿದ್ದಾರೆ. ಅದೇ ರೀತಿನೇ ರಾಣಿಯವರು ಕೂಡ ಸ್ನಾನಗೃಹ ಇರ್ಬೋದು, ಮತ್ತೆ ಉದ್ಯಾನವನ ಇರ್ಬೋದು, ಅನೇಕ ಸ್ಮಾರಕಗಳನ್ನ ಕಟ್ಟಿಸಿದ್ದಾರೆ. ಅದೇ ರೀತಿನೇ ರಾಣಿಯರಿಗೋಸ್ಕರನೇ ಅಂತಾನೆ ಕಟ್ಟಿದಂತ ಒಂದು ಬಾವಿ ಅಥವಾ ಈಜುಕೊಳವನ್ನ ನೋಡಕ್ ಹೋಗ್ತಾ ಇದೀವಿ ಇವತ್ತು. kanakagiriಯ ವೆಂಕಟಪ್ಪ ಬಾವಿ ಅಥವಾ venkata chalapathi baviಯನ್ನ ನೋಡಕ್ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಇದೇ ವೆಂಕಟಪ್ಪ ನಾಯಕ ಬಾವಿ. ಹತ್ತಿರದಲ್ಲೇ ಕನಕಾಚಲ ನರಸಿಂಹಸ್ವಾಮಿ ಟೆಂಪಲ್ ಇದೆ. ಹಾಗೆ ಅದರ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಕೂಡ ಹತ್ರ ಆಗುತ್ತೆ ಇಲ್ಲಿ. ಬನ್ನಿ ಬಾವಿ ನೋಡೋಣ. ಇಲ್ಲಿಂದ ನೋಡ್ಬೋದು ವ್ಯೂ ಹೆಂಗ್ ಕಾಣತ್ತೆ ಅಂತ. ಮೇನ್ ಎಂಟ್ರಿ ಆ ಕಡೆಯಿಂದ ಹೋಗೋಣ. ಪ್ರಾರಂಭದಲ್ಲಿನೇ ನಾವು ನಟರಾಜ ಮೂರ್ತಿನ ನೋಡ್ತೀವಿ. ನಾಟ್ಯ ಮಾಡುತ್ತಿರುವಂತಹ ಒಂದು ನಟರಾಜನ ಮೂರ್ತಿ. ಹಾಗೇನೆ ಪಕ್ಕದಲ್ಲಿ ನೋಡ್ತಾ ಹೋದ್ರೆ ನಾಗದೇವತೆಗಳನ್ನ ನೋಡ್ತೀವಿ. ಇದು ನಿಧಿಗಳ್ಳರು ಮಾಡಿರುವಂತಹ ಕಾರ್ಯ ಅಂತಾನೆ ಕೆಲವರು ಹೇಳಿದ್ದಾರೆ ಇಲ್ಲಿ. ಇಲ್ಲಿ ಏನ್ ಸಿಗುತ್ತಪ್ಪ ನಿಧಿ? ಮುಂದೆ ಹೋಗೋಣ. ಮುಂದೆ ನೋಡ್ತಾ ಹೋದ್ರೆ ವಿಶಾಲವಾದಂತಹ ಒಂದು ಹೊರಾಂಗಣವನ್ನ ಕಾಣ್ತೀವಿ. ಅಲ್ಲೇ ಬಾವಿ ಇದೆ. ನಾವಿಲ್ಲಿ ಕೆಳಗಡೆ ನೋಡ್ತಾ ಹೋದ್ರೆ ಮಹಿಳೆಯ ಒಂದು ನಾಟ್ಯ ಮಾಡುವಂತಹ ಶಿಲಾಕೃತಿಗಳನ್ನ ನೋಡ್ಬೋದು. ಇಲ್ಲಿನೂ ಶಿಲಾಕೃತಿಗಳನ್ನ ನೋಡ್ತೀವಿ. ಮಹಿಳೆಯರಿಗೆ ಸಂಬಂಧಪಟ್ಟ ಒಂದು ಶಿಲಾಕೃತಿನ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಕಂಬಗಳಲ್ಲಿ ನೋಡ್ತಾ ಹೋದ್ರೆ ಒಂದು ಪ್ರಾಣಿಯ ಮೇಲೆ ಸವಾರಿ ಮಾಡುವಂತಹ ಒಂದು ಶಿಲಾಕೆತ್ತನೆ ನೋಡ್ಬೋದು. ಕುದುರೆ ರೀತಿ ಶಿಲಾಕೆತ್ತನೆ ಅಂತ ಕಾಣಿಸುತ್ತೆ. ಮುಂದೆ ನೋಡಿದ್ರೆ ಆನೆ ಸೊಂಡಿಲ್ ತರ ಕಣ್ಣುಗಳು ನೋಡ್ತಿರ್ಬೋದು, ಒಂದು ಸಿಂಹದ ಕಣ್ಣಿನ ತರ ಇರ್ಬೋದು. ಈ ರೀತಿ ಶಿಲಾ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ.
ಈ ಕಡೆ ನೋಡ್ತಾ ಹೋದ್ರೆ ಒಂದು ಗರ್ಭಗುಡಿಯನ್ನ ಕಾಣ್ತೀವಿ. ದಾಳಿಕೋರರು ನಾಶ ಮಾಡಿದ್ರಿಂದ ಯಾವುದೇ ರೀತಿಯ ಮೂರ್ತಿಗಳನ್ನ ನಾವಿಲ್ಲಿ ಕಾಣೋದಿಲ್ಲ. ದ್ವಾರಪಾಲಕರ ಒಂದು ಶಿಲಾ ಕೆತ್ತನೆ. ಇಲ್ಲೂ ಕೂಡ ಕೆಳಗಡೆ ಒಂದು ಶಿಲಾ ಕೆತ್ತನೆಯನ್ನ ನಾವು ಇಲ್ಲಿ ಕಾಣ್ತೀವಿ. ಹಾಗೇನೆ ಇಲ್ಲೂ ಕೂಡ ಬಂದ್ರೆ ಅನೇಕ ಶಿಲಾ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂಡ ಒಬ್ಬ ಮಹಿಳೆ ನೃತ್ಯ ಮಾಡುತ್ತಿರುವಂತಹ ಶಿಲಾ ಕೆತ್ತನೆ ಅಂತ ಹೇಳ್ಬೋದು. ಹಾಗೇನೆ ಅದರ ಹಿಂದ್ಗಡೆನೆ ಒಂದು ಶಿಲಾ ಕೆತ್ತನೆ ಇದೆ. ಒಬ್ಬ ಮಹಿಳೆ ಮಜ್ಜಿಗೆ ಕಡಿಯುವ ಒಂದು ಶಿಲಾ ಕೆತ್ತನೆ ಅಂತಾನೆ ಹೇಳ್ಬೋದು. ಹಾಗೇನೆ ಬೇರೆ ಬೇರೆ ಕಂಬಗಳಲ್ಲಿ ಬೇರೆ ರೀತಿಯ ಶಿಲಾ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ. ಕಂಬಗಳ ಮಧ್ಯೆ ನೋಡ್ತಾ ಹೋದ್ರೆ ಎಲ್ಲಾ ಕಂಬಗಳಲ್ಲಿಯೂ ಬೇರೆ ಬೇರೆ ತರಹದ ಶಿಲಾ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ. ಹೂವಿನ ಚಿತ್ರ ಇರ್ಬೋದು, ಒಂದು ನಕ್ಷತ್ರ ಆಕಾರದ ಚಿತ್ರಗಳನ್ನ ಕಾಣ್ತಾ ಹೋಗ್ತೀವಿ. ಇಲ್ಲಿ ನೋಡ್ಬೋದು ಸ್ವಸ್ತಿಕ ಆಕಾರದ ಶಿಲಾ ಕೆತ್ತನೆ. ಹಂಗೆ ಬೇರೆ ಬೇರೆ ಕಂಬಗಳಲ್ಲಿ ಬೇರೆ ಬೇರೆ ರೀತಿಯ ಶಿಲಾ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ. ಹಾಗೆ ನಾವು ಈ ಕಡೆ ನೋಡ್ತಾ ಹೋದ್ರೆ ಹಂಪಿಯಲ್ಲಿ ವಿಜಯ ವಿಠಲ ದೇವಾಲಯದಲ್ಲಿ ಒಂದು ಸಂಗೀತ ಶಬ್ದ ಹೇಗೆ ಹೇಳ್ತೀವಿ ಕಂಬಗಳಲ್ಲಿ, ಅದೇ ರೀತಿನೇ ಕೇಳ್ತಾ ಹೋಗ್ತೀವಿ ಅಂತಾನೆ ಹೇಳ್ಬೋದು ಇಲ್ಲಿ. ಎಲ್ಲಿ ಏನ್ ಬರ್ತಿಲ್ಲ. ಕೇಳಿದ್ರಲ್ಲ. ಹಾಗೆ ನಾವಿಲ್ಲಿ ಮುಂದೆ ಬಾವಿ ನೋಡ್ತೀವಿ. ಇದೇ ಸ್ಥಳದಲ್ಲಿನೇ ಅವಾಗಿನ ಕಾಲದಲ್ಲಿ ರಾಣಿಯರು ತಮ್ಮ ಬೇಸರದ ಸಮಯವನ್ನ ಕಳೀತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಈ ಕಟ್ಟಡಕ್ಕೆ ಅಥವಾ ಈಜುಕೊಳಕ್ಕೆ ಇದೇ ತರನಾಗಿ ಮೂರು ದಾರಿಗಳನ್ನ ನೋಡ್ತೀವಿ. ಇಲ್ಲೊಂದು, ಆ ಕಡೆ ಮೂಲೆಗೊಂದು, ಇದೊಂದು, ಮೂರು ದಾರಿಗಳನ್ನ ಇದೇ ತರನಾಗಿ ನೋಡ್ತೀವಿ. ಒಂದು ಮುಖ್ಯ ದ್ವಾರ, ಈ ನಾನು ವಿಡಿಯೋ ಮಾಡ್ತಾ ಬಂದ್ನಲ್ಲ ಆ ದ್ವಾರ. ಹಾಗೇನೆ ಈ ಕಡೆ ಬಂದ್ರೆ ಒಂದು ಶಿವಲಿಂಗ ಇರುವಂತಹ ಒಂದು ದೇವಸ್ಥಾನ ಕೂಡ ನೋಡ್ತೀವಿ ಇಲ್ಲಿ. ಈ ದೇವಾಲಯ ನೋಡ್ತಾ ಇದ್ರೆ ಆಗಿನ ಕಾಲದಿಂದಲೂ ದೇವತೆಗಳಿಗೆ ಮೊದಲ ಆದ್ಯತೆಯನ್ನ ಕೊಡಲಾಗ್ತಿತ್ತು ಅಂತಾನೆ ಹೇಳ್ಬೋದು. ಇದೇ ರೀತಿ ಬಿದ್ದಿರ್ತಾರ ಬಾಟ್ಲಿ ಎಲ್ಲ, ಬಾಟ್ಲಿ ಎಲ್ಲ ಕುಡ್ದಿಲ್ಲ ಹಾಕೋಬಿಟ್ಟಿರ್ತಾರ. ಕುಡ್ದು ಬಿಸಾಕ್ತಾರಲ್ಲ, ಯಾರು ಕೇಳಾರ ಅಲ್ಲಿ? ಯಾರು ಕೇಳಲ್ಲ. ಇದು ನಮ್ಮ ಸ್ಥಳೀಯ ಅಣ್ಣ ಅಣ್ಣ ಅಣ್ಣ
ಈ ಚರ್ಚೆ ಮೊದಲಿಗೆ ಒಳಗೆ ಕಾಲು ಬೇಕಾದ್ರೆ
ಅಣ್ಣ ಕೇಳಿದ್ರಲ್ಲ, ಇದು ನಮ್ಮ ಸ್ಥಳೀಯ ಜನರ ಒಂದು ಮನಸ್ಥಿತಿ. ಏನಾದರೂ ಬೇರೆ ಕಡೆಯಿಂದ ಈ ಸ್ಥಳದ ಬಗ್ಗೆ ಏನೂ ಗೊತ್ತಿಲ್ಲ ನಿಮಗೆ ಅಂತಂತಂದ್ರೆ ಒಬ್ಬ ಗೈಡ್ನ ಕರ್ಕೊಂಡ್ಬರೋದು ಒಳ್ಳೇದು ಅನ್ಕೊಂತೀನಿ. ಇಲ್ಲಾಂದ್ರೆ ಯೂಟ್ಯೂಬಲ್ಲಿ ಹಲವಾರು ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡಿದ್ದಾರೆ ಈ ಪ್ಲೇಸ್ ಬಗ್ಗೆ. ಅದನ್ನ ನೋಡ್ಕೊಂಡು ಸ್ವಲ್ಪ ಸರ್ಚ್ ಮಾಡಿ ತಿಳ್ಕೊಂಡು ಬರೋದು ಒಳ್ಳೇದು ಅನ್ಕೊಂತೀನಿ. ಯಾಕಂದ್ರೆ ಇಲ್ಲಿ ಬರವಣಿಗೆ ರೂಪದಲ್ಲಿ ನಾ ಏನೂ ಕಾಣಲಿಲ್ಲ, ಇಲ್ಲಿ ಇದ್ದೇ ಇರ್ಬೋದು, ಬಟ್ ನಾನಂತೂ ಏನೂ ಕಾಣಲಿಲ್ಲ ಇಲ್ಲಿ. ಮುಂಚಿತವಾಗಿ ನೀವು ಸ್ವಲ್ಪ ತಿಳ್ಕೊಂಡು ಬರೋದು ಒಳ್ಳೇದು ಅನ್ಕೊಂತೀನಿ. ಯಾಕಂದ್ರೆ ನೀವು ಬಂದು ಇಲ್ಲಿ ಫೋಟೋ ತಗೊಂಡು ಹೋಗ್ಬೇಕಷ್ಟೇ, ಆ ಸ್ಥಳದ ಬಗ್ಗೆ ಏನು ಗೊತ್ತಾಗಲ್ಲ. ಹಾಗಾಗಿ ಮುಂಚಿತವಾಗಿ ಸ್ವಲ್ಪ ತಯಾರಿ ಮಾಡ್ಕೊಂಡ್ ಬರೋದು ಒಳ್ಳೇದು ಅನ್ಕೊಂತೀನಿ. ಹಾಗೇನೆ ಇಲ್ಲಿ ಬಂದ್ರೆ ಇಲ್ಲೂ ಕೂಡ ಶಿಲಾ ಕೆತ್ತನೆಗಳನ್ನ ನೋಡ್ಬೋದು. ಈ ಮಂಟಪದ ಕೆಳಭಾಗದಲ್ಲಿ. ಎಲ್ಲೆಲ್ಲಿಯೂ ಕೇಸರಿಯದೇ ಹವಾ, ಕಣ ಕಣದಲ್ಲಿಯೂ ಕೇಸರಿ ಕೇಸರಿ ಕೇಸರಿ. ಹಾಗೇನೆ ಇಲ್ಲೊಂದು ಕಲ್ಲು ಬಿದ್ದಿದೆ, ಅದು ಯಾವ ಕಡೆಯಿಂದ ಬಿದ್ದಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಕೂಡ ಒಂದು ಮೂರ್ತಿ ಕೆತ್ತನೆ ಅಂತ ಹೇಳ್ಬೋದು.
ಇನ್ನೊಂದು ಬೇಜಾರಿನ ಸಂಗತಿ ಏನಂತಂದ್ರೆ, ಎಲ್ಲ ಬಿಸಾಕಿರೋ ಕವರ್ಗಳನ್ನ ನೋಡ್ಬೋದು ನೀವು. ಸ್ಥಳೀಯ ಸ್ಮಾರಕಗಳನ್ನ ಸ್ವಚ್ಛತೆಯಿಂದ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ಮೇಲಿಂದ ಒಂದು ಈ ಕೊಳಕ್ಕೆ ನೀರಿನ ವ್ಯವಸ್ಥೆಯನ್ನು ಕಾಣ್ತಾ ಹೋಗ್ತೀವಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಅಂತೆ. ಇಲ್ಲಿಂದನೇ ಬರ್ತಿತ್ತು ಅನ್ಸುತ್ತೆ ಈ ಕೊಳಕ್ಕೆ ನೀರು. ಈ ಈಜುಕೊಳದಲ್ಲಿ ಒಟ್ಟಾರೆಯಾಗಿ ಮೂರು ಗರ್ಭಗುಡಿಗಳನ್ನ ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ನೋಡಿದ್ರಲ್ಲ ಇಲ್ಲಿ ಇದು ಒಂದು, ಹಾಗೇನೆ ಅವಾಗಲೇ ತೋರಿಸಿದ್ನಲ್ಲ ಶಿವಲಿಂಗ ಇರುವಂತಹ ಒಂದು ಗರ್ಭಗುಡಿ ಅಲ್ಲೊಂದು, ಹಾಗೆ ಇಲ್ಲಿ ಒಂದು ಗರ್ಭಗುಡಿಯನ್ನ ನೋಡ್ತಾ ಹೋಗ್ತೀವಿ. ಹಾಗೆ ನಾವು ಈ ಕಡೆ ಬರ್ತಾ ಹೋದ್ರೆ ವಿಶಾಲವಾದಂತ ಒಂದು ಈಜುಕೊಳ ಅಂತಾನೆ ಹೇಳ್ಬೋದು. ಇಲ್ಲಿ ಕೂಡ ಒಂದು ಶಿಲಾಕೃತಿಯನ್ನು ನೋಡ್ತಾ ಹೋಗ್ತೀವಿ. ಬರುವಾಗ ಆ ಕಡೆಯಿಂದ ಬಂದ್ವಿ ನಾವು, ಇವಾಗ ಈ ಕಡೆಯಿಂದ ಹೋಗೋಣ. ವಾ ವಾ, ಇಲ್ಲಿ ಕೂಡ ಕೇಸರಿಯದೇ ಹವಾ ನೋಡೋದು, ವ್ಯೂ ಹೆಂಗ್ ಕಾಣುತ್ತೆ ಇಲ್ಲಿದ್ದ ಅಂತ. ಇಲ್ಲಿ ಕೂಡ ನಾವು ಶಿಲಾಕೃತಿಗಳನ್ನ ನೋಡ್ಬೋದು. ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಹೂವಿನ ಕೆತ್ತನೆಗಳಾಗಿರ್ಬೋದು, ಪಕ್ಷಿ ಹಾಗೂ ಹೂವಿನ ಕೆತ್ತನೆ ಆಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿಯ ಕೆತ್ತನೆಗಳನ್ನ ಕಾಣ್ತಾ ಹೋಗ್ತೀವಿ ಇಲ್ಲೆಲ್ಲ.
ಇದ್ರ ಮೂಲಕನೇ ಆ ಬಾವಿಗೆ ನೀರು ಹೋಗ್ತಾ ಇತ್ತು ಅನ್ಸುತ್ತೆ. ನೋಡೋಣ ಯಾವ ಯಾವ ಕಡೆಯಿಂದ ಹೋಗ್ತಾ ಇತ್ತು ಆ ಬಾವಿಗೆ ಅಂದ್ಬಿಟ್ಟು. ಈ ಕಡೆ ಇದ್ರ ಮೂಲಕ ಬಾವಿಗೆ ಹೋಗ್ತಾ ಇತ್ತು ಅನ್ಸುತ್ತೆ ನೀರು. ನೋಡಿದ್ರಲ್ಲ, ವೆಂಕಟಪ್ಪ ಬಾವಿ ಅಥವಾ ರಾಣಿಯರ ಈಜುಕೊಳ ಅಂತಾನೆ ಹೇಳ್ಬೋದು. ಸಾವಿರಾರು ವರಗಳನ್ನ ಖರ್ಚು ಮಾಡಿ 300-400 ವರ್ಷಗಳ ಹಿಂದೆನೆ ನಿರ್ಮಿಸಲ್ಪಟ್ಟ ಒಂದು ಈಜುಕೊಳ ಆಗಿರುತ್ತೆ. ಹಾಗಾಗಿ ನೋಡ್ಬೋದು ಕೆಲವೊಂದ್ ಕಡೆ ಎಷ್ಟು ಗಲೀಜಾಗಿತ್ತು ಅಂದ್ಬಿಟ್ಟು. ಹಾಗಾಗಿ ನಮ್ಮ ಸ್ಥಳೀಯ ಸ್ಮಾರಕಗಳನ್ನ ಸ್ವಚ್ಛತೆಯಿಂದ ಕಾಪಾಡ್ಕೊಳ್ತಾ ಮತ್ತೆ ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ನಮ್ಮ ಸ್ಥಳೀಯ ಸ್ಮಾರಕಗಳ ಬಗ್ಗೆ ವಿವರಿಸುವಂತಹ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಬೇರೆ ಸ್ಥಳಗಳಲ್ಲಿ ಬೇರೆ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಂತೆ. ಎಲ್ಲರಿಗೂ ನಮಸ್ಕಾರ.